ಇವತ್ತು ನಾವು ಕಾಶಿ ಅಯೋಧ್ಯೆ ಟ್ರಿಪ್ ಹೋಗ್ತಾ ಇದ್ದೆವು. ನಾವೆಲ್ಲರೂ ಇನ್ನು ಮುಂದೆ ಇಡುವೆ ಬಿಡ್ತಾ ಇರ್ತೀನಿ, ಎಲ್ಲರೂ ನೋಡಬೇಕು. ದೇವಸ್ಥಾನ ಎಲ್ಲರದ್ದು ದರ್ಶನ ಮಾಡ್ತಾ ಇರ್ತೀನಿ.
10 ರೂಪಾಯಿ ಕೊಟ್ಟು ಉಂಗ್ರಾನು ದೇಕ್ಬಿಟ್ಟ ಇವನು.
ಮಧ್ಯಪ್ರದೇಶದಲ್ಲಿರುವಂಥ maiharmatamandir, ಸಂತನ ಜಿಲ್ಲೆಯಲ್ಲಿ maiharmata devi ಮಂದಿರ್.
ಜೈ ಜೈ ಮಾತಾ, ಜೈ ಜೈ ಮಾತಾ.
ಅಮ್ಮ ತಾಯಿಯ ದರ್ಶನಕ್ಕೆ ಹೋಗ್ತಾ ಇದ್ದೆವು.
ಮೇಲೆ ದರ್ಶನಕ್ಕೆ ಹೋಗೋಣ ಬನ್ನಿ.
ನೋಡಿ, ಈಗ ನಾನು ದ್ವಾರ ಬಾಗಿಲಿಗೆ ಬಂದು ಕ್ಯಾಬನ್ನು ಇಳಿದು ಈ ಕಡೆ ಬಂದು ನಮ್ಮ ಮಾವ ಅಂದರೆ ಅತಿ ಮುದ್ದಾದ ನಮ್ಮ ಮಾವ, ಹೋಗೋಣ ನಡಿ ಬರ್ರಿ ಅಂತಾರೆ.
ನಡ್ರಿ ಹೋಗೋಣ ಬನ್ನಿ. ಜೈ ಜೈ ಮಾತಾ, ಜೈ ಜೈ ಮಾತಾ.
ಹೋಗ್ತಾ ಇದ್ದೆವು. ನೋಡಿ, ಮೈಹರ್ ಮಾತಾ ಮಂದಿರಕ್ಕೆ 800 ಪೈರಿಗಳಿದ್ದಾವೆ, ಅಂದರೆ 800 ಸಿಡಿಗಳಿದ್ದಾವೆ. ಯಾಕಂದರೆ ಸಾಯಂಕಾಲ ರಾತ್ರಿ ಆಗಿತ್ತು, 6 ಗಂಟೆ, ಹತ್ತಕ್ಕಾಗಲ್ಲ ಅಂಥೇಳಿ ನಾವು ಮುಂದೆ ಅಲ್ಲಿ ಪಕ್ಕದಲ್ಲೇ ಜೂಲಾ ಅಂಥೇಳಿ ಐತಿ.
ಶಾರದಾ ದೇವಿ ಮಂದಿರ್,
ಜೂಲಾ ಅಂದರೆ ಅದು ಕ್ರೇನ್ ಮಷಿನ್.
ಶಾರದಾ ದೇವಿ ಮಂದಿರಕ್ಕೆ ಹೋಗೋಣ ಬನ್ನಿ.
ಕ್ರೇನ್ ಮಿಷಿನ್ ಮುಖಾಂತರ ನಮಗೆ ತಗೊಂಡೊಯ್ದು ಬಿಡ್ತದೆ ಮೇಲೆ. ಆ ರೀತಿ ಇದ್ದ ಸಲುವಾಗಿ ನಾವು ಲೈನಿಗೆ ಅದು ನಿಂತ್ಕೊಂಡೆವು. ಅವತ್ತು ಲೈನಿಗೆ ನಿಂತ್ಕೊಂಡು ಅದಕ್ಕೆ ಒಂದು ಏನೋ ಚಾರ್ಜ್ ಆಯಿತು, 100 ರೂಪಾಯಿನ ತಗೊಂಡ್ರು. ಒಯ್ಯೋದು ತಗೊಂಡು ಬರೋದು. ಅದರಲ್ಲಿ ಬರ್ತಾ ಇದ್ದಾವೆ ನೋಡಿ, ಹಿಂಗೈತಿ ಮಷೀನು, ಯಾವ ಟೆಕ್ನಿಕಲ್ಲ, ಎಷ್ಟೊಂದು ಅದ್ಭುತವಾದ ಮಹೇರ್ ಮಾತಾ ಮಂದಿರ್ ಕಿ ಜೈ.
ಮೇಲೆ ಹೋಗಲಿಕ್ಕೆ ಅಲ್ಲೇ ಒಂದು
ನೋಡಿ, ಎಷ್ಟೊಂದು ಟೆಕ್ನಿಕಲ್ ಐತಿ, ಯಾವ ರೀತಿ ಮಾಡಿದ್ದಾರೆ ಹಿಂಗೆ ಅನ್ನೋ ಹಾಗೆ ಒಂದು ಬಹಳಷ್ಟು ಖುಷಿ ಬರ್ತಾ ಇದ್ದಾವೆ ನೋಡಿ. ಬಂದ ತಕ್ಷಣ ನಾವು ಏರಿ ಕುತ್ಕೊಂಡು ಅದರಲ್ಲಿ ಹೋಗ್ಬೇಕು, ಒಂದು ನೋಡಬೇಕು ಅನ್ನೋದು, ಒಂದು ದೇವಿಯ ದರ್ಶನ ಮಾಡ್ಬೇಕು ಅನ್ನೋದೊಂದು ಮನುಷ್ಯಗೆ ಬಹಳಷ್ಟು ಹವ್ಯಾಸ.
ಜೈ ಜೈ ಮಾತಾ ಕಿ
ಒಳ್ಳೆ
ಜೈ ಜೈ ಮಾತಾ ಕಿ ಜೈ. ಮಾತಾದಿ ಜೈ ಮಾತಾ, ಜೈ ಮಾತಾ, ಜೈ ಮಾತಾ, ಜೈ ಮಾತಾ, ಜೈ ಜೈ.
ಅವು ಬಿಟ್ಟು ಬರ್ತಾವ.
ಹಾಯ್ ಫ್ರೆಂಡ್ಸ್, ನೋಡಿ.
ಮತ್ತ ಈಗ ಹೋಯ್ತಾರ.
ಮನುಷ್ಯಗೆ ಖುಷಿ, ಬಹಳಷ್ಟು ಖುಷಿ. ಅದು ನಗುನೂ ಬರ್ತೈತಿ, ಅದೊಂದು ಖುಷಿನೇ ಬಹಳಷ್ಟು ಒಂದು.
ಜೈ ಮಾತಾ. ದೇವಿಯ ದರ್ಶನ ಮಾಡಬೇಕಾದ್ರೆ ಈ ತರ ಮನಸ್ಸಿನಲ್ಲಿ ಜೈ ಜೈ ಮಾತಾ ಅನ್ಬೇಕು. ಅಂದ್ರೆ ದೇವಿಯ ದರ್ಶನ.
ಬಹಳ ಖುಷಿ ನನ್ನ ಜೀವನದಲ್ಲಿ ಆಗು ಹೋಗುವಂಥ ಒಂದು ವಿಶೇಷ ಅಂದರೆ ಇದೇ ನಮ್ಮ ಪ್ರಯಾಣ. ಇದು ಒಂದು ಟ್ರಿಪ್ ಹೋಗಲಿಕ್ಕೆ ಬಹಳಷ್ಟು ಮನಸ್ಸಿಗೆ ಖುಷಿ. ಖುಷಿ ಅಂದರೆ ಬಹಳ ಖುಷಿ. ನಮ್ಮ ಜೀವನದಲ್ಲಿ ಒಂದು ಬಹಳ ಗರೀಬು ಬಡತನದ ಇದರಿಂದ ಬಂದಂಥ ನಾವು ಹೀಗೆ ಈ ಥರ ನಾವು ಟ್ರಿಪ್ ಹೋಗ್ಲಿಕ್ಕತ್ತಿದ್ದೇವೆ ಅಂದರೆ ಅದೊಂದು ಬಹಳ ಖುಷಿ, ನೆಮ್ಮದಿ, ದೇವಿ ಆಶೀರ್ವಾದ.
ಸನ್ರೈಸ್ ನೋಡಿ ಏನ್ ಬಾರಿ ಅದ. ವಾವ್, ಅಲ್ಲಿ ನೋಡಿ ಸನ್ರೈಸ್. ವಾವ್, ಫೋಟೋ ತೆಗಿ ಜಲ್ದಿ.
ಜೈ ಜೈ ಮಾತಾ, ಜೈ ಜೈ ಮಾತಾ ಅಂತೇಳಿ ಕೂಗ್ತಾ ಇದ್ದೀನಿ. ತಾಯಿಯ ದರ್ಶನಕ್ಕೆ ಮೇಲೆ ಹೋಗ್ತಾ ಇದ್ದೆವು ನೋಡಿ.
ಒಂದ್ ಸೆಲ್ಫಿ ಜಲ್ದಿ, ಸೆಲ್ಫಿ ಮಮ್ಮಿ, ಸೆಲ್ಫಿ ತೆಗೀರಿ ಒಂದು ಜಲ್ದಿ. ನಮ್ದಿನ ತೆಗೀರಿ. ಹೋಗಿ ಕೂತಿರಿ ಬಾರಿ ಜಲ್ದಿ ಬತ್ರಿ.
ಇನ್ನೇನು ಮೇಲೆ ಹೋಗಲಿಕ್ಕೆ ಹತ್ತಿರ ಬಂತು. ಬಹಳ ಡೇಂಜರ್, ಕರೆಂಟ್ ಮೇಲೆ ಕ್ರೇನು ಅಷ್ಟೊಂದು ಒಂದು ನಾಲ್ಕು ನಾಲ್ಕು ಜನಕ್ಕೆ ಒಂದೊಂದರಲ್ಲಿ ಹಾಕ್ತಾರೆ ನೋಡಿ. ಬಹಳಷ್ಟು ಎತ್ತರ, ಅಯ್ಯೋ ನೋಡತಕ್ಕ ಕಣ್ಣು ಸಾಲಾರ್ದು. ಈಗಲೇ ಬಂದುಬಿಟ್ಟೆವು ನಾವು ಮೇಲೆ. ಮೇಲೆ ಬಂದು ಮತ್ತೆ ತಿರುಗಿ ನೋಡೋ ಹಾಗೆ ಮನಸ್ಸಿಗೆ ಆಯಿತು, ನೋಡ್ತಾ ಇದ್ದೀನಿ.
Sharada Devi Mandir,
ತಿರುಗಿ ಯಾವ ರೀತಿ ಬಂದೆವು ನಾವು ಅನ್ನೋಂಥದ್ದು ತಿರುಗಿ ನಾನು ಇಳಿದು ಅಲ್ಲಿ ಹೋಗಿ ನೋಡ್ತಾ ಇದ್ದೀನಿ. ಎಷ್ಟೊಂದು ಎತ್ತರಕ್ಕದ, ಹಿಂಗೆ ಅದ, ಯಾವ ರೀತಿ ಮಾಡಿದ್ದಾರ ನೋಡಿ.
Sharada Devi Mandir.
ನಾವು ಹಿಂದೆ ಬಂತು ನೋಡಿದ ಹಾಗೆ ನೋಡ್ತಾ ನೋಡ್ತಾ ಒಳಗಡೆ ದೇವಿ ಕಡೆಗೆ ದರ್ಶನಕ್ಕೆ ಬಂದೆವು. ಪೈರಿ ಹತ್ತಾ ಇದ್ದೆವು. ಅಲ್ಲೊಂದು ಒಳ್ಳೆ ಪೈರಿ ಹತ್ತಿ ಹೋಗಿ ದೇವಸ್ಥಾನ ಅಂದರೆ 6 ಗಂಟೆ ಕ್ಲೋಸ್ ಆಗಿತ್ತು. 6 ಗಂಟೆಗೆ ಮುಂದೆ 6:30ಗೆ ಪೂಜೆ ಇತ್ತು. ಒಂದು ಅರ್ಧ ಗಂಟೆ ನಿಂತ್ಕೊಂಡೆವು. ಎಲ್ಲ ಜನರು ಜನಸಾಗರ ಪೂರ ಲೈನಿಗೆ ನಿಂದಿರಬೇಕಾಯ್ತು. ಮುಂದೆ ನಿಂತ್ಕೊಂಡೆವು. ಒಳಗಡೆ ದರ್ಶನಕ್ಕೆ ಹೋಗ್ತಾ ಇದ್ದೆವು.
ಏನ್ ಗುರು, ಸಖತ್ತಾಗಿ ಅಮ್ಮ ತಾಯಿ ದರ್ಶನ ಭಾಳ ಚೆನ್ನಾಗಾಯ್ತು.
ಭಾಳ ಅದ್ಭುತ.
ಶ್ರೀ ಶಾರದಾ ಮಾತಾ ದೇವಿ ಕಿ ಜೈ.
ಇಲ್ಲೇನೋ ದಾರ ಕಟ್ಟಿದ್ದಾರ.
ಮಾಡತ್ರಿ.
ಸಖತ್ತಾಗಿತ್ತು ಗುರು, ಬಹಳ ಒಳ್ಳೆ ದೇವಸ್ಥಾನ. ಮಹಾತಾಯಿ ಶಾರದಾ ಮಾತಾ ಕಿ ಜೈ.
ದರ್ಶನ ಮುಗಿಸಿಕೊಂಡು ಮುಂದಿನ ಪ್ರಯಾಣ ನೋಡಿ ಕಾಶಿಗೆ ಹೋಗುವಂಥ ನಮ್ಮ ನಿಶ್ಚಯ ಇದೆ. ಕಾಶಿ, ಉಜ್ಜಯಿನಿ ಎಲ್ಲ ಕಡೆಗೆ.